ಲಿಂಕ್ ಕೆನಾಲ್ ಕಾಮಗಾರಿ ಮಾಡಲು ನಾವೇನಾದರೂ ಬಿಟ್ಟರೆ ಖಂಡಿತವಾಗಿ ಈಗ ಬೆಳೆಯುತ್ತಿರುವ ತೆಂಗು ಅಡಿಕೆ ಇಲ್ಲದ ಹಾಗೆ ಆಗುತ್ತದೆ ಅನ್ನೋದನ್ನ ಮರೆಯಬೇಡಿ ಎಂದು ತುರುವೇಕೆರೆ ಕ್ಷೇತ್ರದ ಶಾಸಕ ಎಂಟಿ ಕೃಷ್ಣಪ್ಪ ರೈತರಿಗೆ ತಿಳಿ ಹೇಳಿದರು. ತುಮಕೂರು ಸಹಕಾರಿ ಹಾಲು ಒಕ್ಕೂಟ ಮತ್ತು ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಇಲಾಖೆಯ ಸಹಯೋಗದಲ್ಲಿ ಮಿಶ್ರ ತಳಿ ಕರು ಪ್ರದರ್ಶನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಹೇಮಾವತಿ ಲಿಂಕ್ ಕೆನಾಲ್ ವಿಚಾರದಲ್ಲಿ ಈಗಾಗಲೇ ಹೋರಾಟ ಮಾಡಿ ನಿಲ್ಲಿಸಿದ್ದೇವೆ. ಆದರೆ ಮುಂದಿನ ದಿನದಲ್ಲಿ ನೋಟಿಫಿಕೇಶನ್ ನಡೆಯುವ ಸಾಧ್ಯತೆ ಇದ್ದು ರೈತರು ಇದರ ಬಗ್ಗೆ ಎಚ್ಚರಿಕೆಯನ್ನ ವಹಿಸಬೇಕು ಎಂದು ತಿಳಿಸಿದರು. ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಮಾತನಾಡಿ, ಇಂದು ಇಲ್ಲಿಗೆ ವಿಶೇಷ ತಳಿಯ ನಾನ್ನೂರ ಹದಿನೈದು ಮಿಶ್ರತಳಿ ಕರುಗಳು ಬಂದಿರೋದು ಖಂಡಿತವಾಗಿ ಹೆಚ್ಚಿನ ಖುಷಿ ನೀಡಿದೆ ಎಂದು ತಿಳಿಸಿದರು.
ತಾಲೂಕಲ್ಲಿ ನೂರ ಎಪ್ಪತ್ತಾರು ಡೈರಿಯನ್ನ ಮಾಡ್ಕೊಂಡಿದ್ದಾರೆ. ಕಾರಣ ಏನು ಅಂದ್ರೆ ಬನ್ನಿ, ಕಾರಣ ಏನು ಅಂದ್ರೆ ಪ್ರತಿಯೊಂದು ಗ್ರಾಮದಲ್ಲೂ ಒಂದು ಡೈರಿ ಇರ್ಲಿ, ರೈತ ಆರ್ಥಿಕವಾಗಿ ಸುಭದ್ರ ಒಳಪಡಲಿ, ಅದರಿಂದ ಆ ಜ- ರೈತರಿಗೆ ಅನುಕೂಲ ಆಗಲಿ ಅಂತ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ತುಂಬಾ ಸಂತೋಷ. ಏನೀಗ ಭಾರತಿಯವರು ಹೇಳಿದ್ರು ವೀರಣ್ಣಗುಡಿ ವಿಷಯ ಅಲ್ಲ, ಎಲ್ಲೆಲ್ಲ ರಾಮ ಇರ್ಬೇಕಲ್ಲ, ನನ್ ಕೈಯಿಂದೆಲ್ಲ ಫೋನ್ ಮಾಡಿಸ್ತಾರೆ ಸ್ಟಾಪ್ ಮಾಡು ಅಂತ, ಏನ್ ಮಾಡೋದು? ಹೀಗಾಗಿ ನಮ್ಮವರೇ ಹೇಳ್ತಾ ಇರ್ತಾರೆ ಒಂದ್ ಕಡೆ ಮಾಡಿ ಒಂದ್ ಕಡೆ ಬೇಡ ಅಂತ. ಹಾಗಾಗಿ ಈ ಸಮಸ್ಯೆ ನನಗೇನು ಡೈರಿ ಆಗ್ಬೇಕು ಅಂತ ನನ್ನ ಮಲ ಆದ್ಯತೆ. ಕಾರಣ ಏನು ಅಂದ್ರೆ ಮೊದಲು ರೈತ, ಅವನ ಬದುಕು, ನಂತರ ನಮ್ದು ವಲಸೆ ರಾಜಕೀಯ ಇದ್ದೇ ಇರ್ತದೆ. ರಾಜಕೀಯಕ್ಕೋಸ್ಕರ ಆ ವ್ಯವಸ್ಥೆನ ಹಾಳು ಮಾಡಬಾರ್ದು ಅಂತ ನಾನು ನಮ್ಮ ಸ್ನೇಹಿತರಿಗೆ ಹೇಳಕ್ ಬಯಸ್ತೇನೆ. ಇವತ್ತು ಹಳ್ಳಿಕಾರ ತಳಿ ಒಂದ್ ಮೂರ್ನಾಲ್ಕಿದ್ದು ಅಷ್ಟೇ, ಇತ್ತೀಚೆಗೆ ಎಲ್ಲ ಹಾಲು ಕರಿಯೋ ತಳಿಯನ್ನೇ ಮಾಡ್ಕೊಂಡಿದ್ದಾರೆ. ಹಳ್ಳಿಕಾರ ತಳಿ ತುಂಬಾ ಕಡಿಮೆ ಅಲ್ಲ, ನಾಲ್ಕು ಕರುಗಳು ನೋಡಿದೆ ನಾನು. ಹಾಗಾಗಿ ತುಂಬಾ ಜನ ಬಹಳ ಉತ್ಸಾಹದಿಂದ ತಾವೆಲ್ಲ ಕರುಗಳು ಕರ್ಕೊಂಡ್ ಬಂದಿದ್ದೀರಿ. ಹಾಗಾಗಿ ಈ ಹೋಬಳಿನಲ್ಲಿ ಇದು ಹೆಚ್ಚು ಉತ್ತೇಜನವನ್ನು ಕೊಟ್ಟಿದ್ದೀರಿ. ಇದು ತುಂಬಾ ಬೆಳೀಲಿ ಅಂತ ನನಗೆ ಆಸೆ. ತಾವೆಲ್ಲರೂ ಆರ್ಥಿಕವಾಗಿ ಮುಂಬರ್ಬೇಕು ಅನ್ನೋದು ತನ್- ನನಗೆ ಅನಿಸಿಕೆ. ಕಾರಣ ಏನು ಅಂದ್ರೆ ಇವತ್ತು ಪ್ರೈವೇಟ್ ಡೈರಿ ಬಗ್ಗೆ ಒಂದ್ ಹೇಳಕ್ ಬಯಸ್ತೀನಿ ನಿಮ್ಗೆ. ಅವತ್ತೇನೋ ಒಂದ್ ಎರಡು ರೂಪಾಯಿ ಜಾಸ್ತಿ ಕೊಡ್ಬೋದು ಅಷ್ಟೇ, ಅದು ಸಾವನೆ ಆಗಲ್ಲ. ಎರಡು ರೂಪಾಯಿ ಜಾಸ್ತಿ ಆಗಲ್ಲ ನಿಮ್ಗೆ. ಬಹುಶಃ ಎಪ್ಪತ್ತು ಎಂಬತ್ತು ಸಾವಿರ ಕೊಟ್ಟು ವರ್ಷಕ್ಕೆ ಸತ್ತೋರೆ ಅವ್ರು ಇನ್ಸೂರೆನ್ಸ್ ಕೊಡ್ತಾರೇನ್ರಿ? ಕೊಡ್ತಾರ? ಏನ್ ಕಾಂಪನ್ಸೇಷನ್ ಕೊಡ್ತಾರೆ? ಅದೇ ನಮ್ಮ ಈ ಏನ್ ಡೈರಿ ಇದೆ, ಡೈರಿಗೆ ನೀವು ಇವಾಗೇನು ನಾವೇನು ಇನ್ಸೂರೆನ್ಸ್ ಕಟ್ಬೇಕಾಗಿಲ್ಲ ಅಲ್ವಾ? ನಮ್ಗೆ ಆದ್ರೆ ನಾವು ತೆಂಗುನೂ ಸಿಕ್ಕಲ್ಲ, ನಮ್ಗೆ ಅಡಿಕೆನೂ ಸಿಕ್ಕಲ್ಲ, ದನನೂ ಸಾಕಕ್ಕಾಗಲ್ಲ. ಇದು ತುರುವೇಕೆರೆಗೆ ಏನಾಗಿದೆ, ನಮಗೆ ಎನ್ ಬಿ ಸಿ ಬರ್ತದೆ, ನಾಗಮಂಗಲ ಬ್ರಾಂಚ್, ನಾಗಮಂಗಲ ಬ್ರಾಂಚ್ ಬರ್ತದೆ, ಅದು ತೊಂದರೆ ಆಗಲ್ಲ. ಇದು T B C, T B ಸಿಗೆ ನೀವು ಲಿಂಕ್ ಚಾನಲ್ ಬಿಟ್ಬಿಟ್ರೆ ಬಹಳ ಕಷ್ಟ ಆಗ್ತದೆ. ದಯಮಾಡಿ ಈಗಾಗಲೇ ನಾವು ಹೋರಾಟ ಮಾಡಿ ನಿಲ್ಲಿಸಿದ್ದೀವಿ. ಮುಂದಿನ ದಿವಸದಲ್ಲಿ ಮತ್ತೆ ಈಗಾಗಲೇ ಅದಕ್ಕೆ ದಯಮಾಡಿ ಎಲ್ಲ ಅಬ್ಜೆಕ್ಷನ್ ಹಾಕಿ. ಯಾತಕ್ಕೆ ಹೇಳ್ತಿದ್ರೆ ಕಾನೂನು ಚೌಕಟ್ಟೆ ಅದು ಮಾಡ್ಲಿಕ್ಕೆ ಬರೋಲ್ಲ. ಉಡಾಫೆನ ಅಧಿಕಾರ ಯಾರಿಗೇನು ಶಾಶ್ವತ ಇಲ್ಲ. ಅಧಿಕಾರ ಸರ್ಕಾರಗಳು ಬರ್ತವೆ ಹೋಗ್ತವೆ, that is not the criteria. ಅದನ್ನ ನೀವು ಮಾಡ್ಬೇಕಾದ್ರೆ ಕಾವೇರಿ ಟ್ರಿಬ್ಯುನಲ್ ಅಲ್ಲಿ ಪರ್ಮಿಷನ್ ತಗೋಬೇಕು. ಒಂದ್ ಪಿಕಪ್ ಮಾಡಕ್ಕೆ ಪರ್ಮಿಷನ್ ಬೇಕು ಅಂತ ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ಚಾನಲ್ ಮಾಡ್ಲಿಕ್ಕೆ ಪರ್ಮಿಷನ್ ಇಲ್ಲದೆ ಮಾಡ್ತಕ್ಕಂಥದ್ದು ಕಾನೂನು ಬಾಹಿರ. ಅವೆಲ್ಲವೂ ಸಹ ಅಬ್ಜೆಕ್ಷನ್ ಹಾಕಿ, ಡಿ ಸಿ ಮುಂದೆ ಅಬ್ಜೆಕ್ಷನ್ ಹಾಕಿ ನೋಡೋಣ. ಏನು ಹೈಕೋರ್ಟ್ ಹೋದ್ರೆ ಸ್ಟೇ ಸಿಗುತ್ತೆ, ಅದನ್ನು ಟ್ರೈ ಮಾಡ್ತೀವಿ. ಅವರು ಹೋರಾಟ ಮಾಡಿ ಇದು ಉಳಿಸ್ಕೊಳ್ಳೇಬೇಕು. ಇವತ್ತು ನಾವು ಪಾಪ ಶ್ರೀಮಾನ್ ದೇವೇಗೌಡರು ವಿರೋಧ ಪಕ್ಷದಲ್ಲಿ ಕುಳಿತು ಅವತ್ತು ಟನಲ್ ಮಾಡಿಸ್ಕೊಟ್ರು. ಅವತ್ತು ಬಸವಯ್ಯನವರು ಕಾಂಗ್ರೆಸ್ನ ಶಾಸಕರು ಮತ್ತು ಜಿಲ್ಲಾ ಮಿನಿಸ್ಟ್ರು ಅವ್ರ ಮುಂದೆ ಹೋಗಿ ಅಂದಿನ ಮುಖ್ಯಮಂತ್ರಿ ಶ್ರೀಮಾನ್ ದೇವರಾಜ ಅರಸು ಮುಂದೆ ಅದನ್ನ ರೆಪ್ರೆಸೆಂಟ್ ಮಾಡಿ ಟನಲ್ ಮಾಡಿಸ್ಕೊಟ್ರು. ಅದಾದ್ಮೇಲೆ ವೈ ಕೆ ರಾಮಯ್ಯನವರು, ಉಚ್ಮಾಸಿಗೌಡರು, ನಮ್ಮ ಭೈರಪ್ಪ ಇವರೆಲ್ಲ ಸೇರಿ ಹೋರಾಟ ಮಾಡಿ ನೀರನ್ನ ಈ ಭಾಗಕ್ಕೆಲ್ಲ ಕೊಟ್ಟಿದ್ದಾರೆ. ನಾವಿವತ್ತು ಕರ್ಕೊಂಡ್ರೆ ರಾಜಕೀಯ ಎಲ್ಲ ಮುಖ್ಯ, ನಾವೇನು ನೂರು ವರ್ಷ ಬದುಕಲ್ಲ, ನನ್ಗಾಲ ಎಪ್ಪತ್ತೈದು ವರ್ಷ ಬಿಟ್ಕೊಟ್ರೆ ನಿಮ್ ಮಕ್ಕಳ ಭವಿಷ್ಯ, ನಿಮ್ಮ ಮೊಮ್ಮಕ್ಕಳ ಭವಿಷ್ಯ ಏನಾಗುತ್ತೆ ಅಂತ ಒಂದ್ ಸ್ವಲ್ಪ ಯೋಚನೆ ಮಾಡಿ. ಇವೆಲ್ಲ ಸಂಘಟನೆ ಏನು ಮಾಡಕ್ಕಾಗಲ್ಲ. ಜನ ಜನ ಎದ್ದು ಯಾವ ಸರ್ಕಾರದಲ್ಲಿ ನಿಲ್ತದ್ರಿ? ಸರ್ಕಾರ ಈಗ ಬಿಹಾರಲ್ಲಿ ಏನೆಲ್ಲ ಮಾಡಿದ್ರು, ಪ್ರಿಡಿಕ್ಟ್ ನೂರ ಅರವತ್ತೆಂಟು ನೂರ ಐವತ್ತು ಬಂದಿದ್ದು ಇನ್ನೂರ ಮೂರು. ಹಂಗೆ ಪರಿಸ್ಥಿತಿ ಇವತ್ತು ಬಹಳ ಕೆಟ್ಟಿದೆ. ಯಾವುದೇ ಕಾರಣಕ್ಕೂ ಸಹ ಲಿಂಕ್ ಚಾನಲ್ಗೆ ನೀವು ಬಿಟ್ಕೊಡ್ಬೇಡಿ. ನಾನು ನಿಮ್ಮೊಟ್ಟಿಗೆ ಇರ್ತೀನಿ. ನಾನು ಮೊನ್ನೆ ಹೇಳಿದೆ Gubbi ಆ ಪ್ರಶ್ನೆಯಲ್ಲಿ ಯಾರು ಬರ್ತಾರೋ ಹೋಗ್ತಾರೋ ಗೊತ್ತಿಲ್ಲ, ನೀರಿಗೆ ರೈತರ ಪರ ನಾನು ನಿಲ್ತೀನಿ ಅಂತ ಅವತ್ತೇ ನಾನು ಮಾತು ಕೊಟ್ಟಿದ್ದೇನೆ. ಮುಂದೆನೂ ನಾನು ನಿಲ್ತೀನಿ. ನಾವು ಕರೆ ಕೊಟ್ಟಾಗ ನೀವು ಬನ್ನಿ. ಅಷ್ಟಾದ್ರೆ ಪೊಲೀಸ್ ಏನ್ ಮಾಡ್ತಾರೆ, ಒಂದ್ ಲಾಠಿ ಚಾರ್ಜ್ ಮಾಡ್ತಾರೆ, ಅತ್ತಿಂದ ಇನ್ನೇನು ಮಾಡಕ್ಕಾಗಲ್ಲ. ತಗೊಂಡು ನಮ್ಮನ್ನಲ್ಲಿ ಎಲ್ಲಿ ತಿನ್ಕೋತಾರೆ? ತುಮಕೂರು ಜಿಲ್ಲೆ ಏನಿದೆ ಸಾಕಾಗೋದಿಲ್ಲ. ನಾವೆಲ್ಲ ಒಟ್ಟಿಗೆ ಹೋರಾಟ ಮಾಡಿ ಅದ್ ನಿಲ್ಲಿಸ್ಬೇಕಾಗಿದೆ. ತಾವೆಲ್ಲರೂ ಸಹ ಹೋರಾಟದಲ್ಲಿ ಭಾಗಿಯಾಗ್ಬೇಕು ಅಂತ ತಾವು ಹೇಳಿ.
ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಮಾತನಾಡಿ, ಇಂದು ಇಲ್ಲಿಗೆ ವಿಶೇಷ ತಳಿಯ ನಾನ್ನೂರ ಹದಿನೈದು ಮಿಶ್ರತಳಿ ಕರುಗಳು ಬಂದಿರೋದು ಖಂಡಿತವಾಗಿ ಹೆಚ್ಚಿನ ಖುಷಿ ನೀಡಿದೆ ಎಂದು ತಿಳಿಸಿದರು.
ಸಿ ಎಸ್ ಪುರ ಹೋಬಳಿಯಲ್ಲಿ ಅಂದ್ರೆ ಸಿ ಎಸ್ ಪುರದಲ್ಲಿ ಇದೊಂದು ದೊಡ್ಡ ಕಾರ್ಯಕ್ರಮನ ನಾವು ನೋಡ್ತಾ ಇರೋದು ಮತ್ತು ಆಯೋಜನೆ ಮಾಡಿರೋದು.
ಹಿಂದೆ ಆ, ಸಾತನಹಳ್ಳಿಲಿ ಮಾಡಿದ್ವಿ, ಅಲ್ಲೊಂದು ಇನ್ನೂರು ಕರುಗಳು, ಹದಿನೈದು ಕರುಗಳು ಬಂದಿದೆ. ಬಹಳ ಚೆನ್ನಾಗಿ ಈ ಭಾಗದ ಎಲ್ಲ ಸೆಕ್ರೆಟರಿಗಳು ಮತ್ತೆ ಎಲ್ಲ ಅಧ್ಯಕ್ಷರುಗಳು ಮತ್ತೆ ಎಲ್ಲ ರೈತಾಪಿ ವರ್ಗ ಈ ಕಾರ್ಯಕ್ರಮವನ್ನ ಚೆನ್ನಾಗಿ ಆಯೋಜನೆ ಮಾಡಿದಿರಿ. ಮತ್ತೆ ಕರುಗಳನ್ನ, ಆರೋಗ್ಯವಂತ ಕರುಗಳನ್ನ ಗುರ್ಸೋಕೆ ಬಹಳ ಚೆನ್ನಾಗಿ ಕರ್ಕೊಂಡ್ ಬಂದಿದ್ದೀರಿ. ಮತ್ತೆ ನಿನ್ನೆ ಈಗ ಮೂರ್ನಾಲ್ಕು ದಿವಸದಿಂದ ನನ್ನ ಇಲಾಖೆಯವರು ಮತ್ತು ಎಲ್ಲ ಸೆಕ್ರೆಟರಿಗಳು, ಅಧ್ಯಕ್ಷರುಗಳು ಈ ಕಾರ್ಯಕ್ರಮ ಆಯೋಜನೆ ಮಾಡೋಕೆ ಬಹಳ ಕಷ್ಟಪಟ್ಟಿದ್ದೀರಾ ಅಂತ ನನಗೆ ಬಹಳ ವೈಯಕ್ತಿಕವಾಗಿ ಗೊತ್ತು. ನಿಮ್ಗೆಲ್ಲರಿಗೂ ಹ್ಯಾಟ್ಸ್ ಆಫ್, ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಕಾರ್ಯಕ್ರಮನ. ಹಾಗೆ ನನಗ್ ಗೊತ್ತಿರಂಗೆ ನನಗ್ ಗೊತ್ತಿರಂಗೆ Gubbi ತಾಲೂಕಿನಲ್ಲಿ ಎರಡು ಭಾಗ ಮಾಡಿದ್ರೆ ಒಂದು ಭಾಗ ಸಿ ಎಸ್ ಪುರ ಹೋಬಳಿ, ಇನ್ನೊಂದು ಭಾಗ ಇನ್ನು ನಾಲ್ಕು ಹೋಬಳಿ, ಇನ್ನು ಐದು ಹೋಬಳಿ. ಅಲ್ಲಿ ಇಲ್ಲಿ ಬರೋಷ್ಟು ಹಾಲು ಅಲ್ಲಿ ಅಷ್ಟೇ ಬರೋದು. ಅಷ್ಟು ನಮ್ಮ ಈ ಭಾಗದ ಎಲ್ಲ ರೈತರು ಅಷ್ಟು ಹಾಲಿನ ಉತ್ಪಾದಕರಿದ್ದೀರಾ. ಆದ್ರೆ ಇಲ್ಲಿರೋದು ಹತ್ತೇ ಡೈರಿ. ಅದು ಶಾಸಕರ ಗಮನಕ್ಕೆ ಎಷ್ಟಿದೆಯೋ ನನಗೆ ಗೊತ್ತಿಲ್ಲ. ಮೂವತ್ತೈದು ವರ್ಷಕ್ಕಿಂತ ಜಾಸ್ತಿ ಆಗಿದೆ ನಮ್ಮ ಒಕ್ಕೂಟ ಪ್ರಾರಂಭ ಆಗಿ. ಒಕ್ಕೂಟ ಪ್ರಾರಂಭ ಆದಾಗಿಂದ ನಿಮಗೆ ಇಲ್ಲಿ ಆಗಿರೋದು ಹತ್ತೇ ಡೈರಿ. ಕೆಲವು ಉಪಕೇಂದ್ರಗಳಿರ್ಬೋದು. ಆದ್ರೆ ನಾನ್ ಬಂದ್ಮೇಲೆ ನನಗೆ ಯಾವಾಗ ತಾಲೂಕಿನ ಒಂದು ಸುತ್ತ ಹಾಕಿದೆ, ಎಲ್ಲ ಡೈರಿಗಳಿಗೆ ವಿಸಿಟ್ ಮಾಡಿ ಸುತ್ತ ಹಾಕಿದೆ, ಅವಾಗ ನನಗೆ ವಾಸ್ತವ ಸ್ಥಿತಿ ಅರ್ಥ ಆಯ್ತು. ನಮ್ಮ ರೈತರು ಡೈರಿಗೆ ಹಾಲು ಹಾಕ್ಬೇಕಂದ್ರೆ ಮೂರ್ನಾಲ್ಕು ಕಿಲೋಮೀಟರ್ ದೂರ ಹೋಗ್ಬೇಕು, ಅಟ್ಲೀಸ್ಟ್ ಎರಡು ಕಿಲೋಮೀಟರ್ಗಿಂತ ಕಮ್ಮಿ ಯಾವುದೂ ಇಲ್ಲ. ಹಾಗಾಗಿ ಹೆಣ್ಮಕ್ಳು ಸಂಜೆ ಮುಚ್ಚಂಜಲಿ ವೆಯ್ಟ್ ಇಟ್ಕೊಂಡು ಊರಿಂದ ಹೊರಗಡೆ ಹೋಗೋದ್ ಬೇಡ ಅನ್ನೋ ಉದ್ದೇಶಕ್ಕೋಸ್ಕರ ಆಯಾ ಊರಲ್ಲೇ ನಾವು ಸಂಘಗಳನ್ನ ಮಾಡಕ್ಕೆ ಪ್ರಾರಂಭ ಮಾಡಿದ್ವಿ. ಅದಕ್ಕೆಲ್ಲ ಕಡಿವಾಣ ಹಾಕಕ್ಕೆ ಮೊನ್ನೆ ಮೊನ್ನೆ ಎಲ್ಲ ನಾವು ಸ್ಟ್ರೈಕ್ ಮಾಡಿ ಗಲಾಟೆ ಮಾಡಿ ಒಂದಷ್ಟೆಲ್ಲ ಮಾಡಿದ್ವಿ. ವೀರಣ್ಣಂಗುಡಿಲಿ ಏನ್ ಪ್ರಾಬ್ಲಮ್ ಅಂದ್ರೆ ಹತ್ತು ಕ್ಯಾನ್ ಹಾಲು ಬರುತ್ತೆ, ಹತ್ತು ಕ್ಯಾನ್ ಹಾಲು ಪ್ರೈವೇಟ್ ಡೈರಿಗೆ ಹೋಗುತ್ತೆ. ನಾನ್ ಪ್ರೈವೇಟ್ ಡೈರಿಯಲ್ಲಿ ಮಾಡಿ ನಡೆಸ್ತಾ ಇರೋರ್ಗೆ ಸೆಕ್ರೆಟರಿಗೆನೆ ಕೆಲಸ, ಅವ್ರಿಗೆ ಸೆಕ್ರೆಟರಿ ಮಾಡೋಣ ಅಂತ ನೋಡಿದೆ. ಅವರು ಪಕ್ಕದೂರವ್ರು, ಪಕ್ಕದೂರವ್ರಿಗೆ ನಮ್ಮಲ್ಲಿ ಕೊಡಕ್ಕೆ ಅವಕಾಶ ಇಲ್ಲ, ಇದ್ದಿದ್ರೆ ಖಂಡಿತ ನಾನು ಕೊಡ್ತಿದ್ದೆ. ಹಾಗಾಗಿ ಏನು ಮಾಡಕ್ಕಾಗ್ಲಿಲ್ಲ, ಆ ಊರವ್ರಿಗೆ ನಾವು ಡೈರಿ ಸೆಕ್ರೆಟರಿ ಮಾಡ್ಬೇಕಾಯ್ತು. ಅದಕ್ಕೆ ನಮ್ ಡೈರಿ ಬೇಡ ಅಂತಾರಲ್ಲಿ, ನಾವೇನ್ ಮಾಡೋದು? ಹೀಗಾಗಿ ಈ ತರದ್ದು ಎಲ್ಲ ನಾನು ಇದನ್ನೆಲ್ಲ ಯಾಕೆ ಹೇಳ್ರಿ ಅಂತ, ಅವರು ಡೈರಿ ಬೇಡ ಅಂತಾರೆ. ತಿರ್ಗಾ ಇನ್ನೊಂದ್ಸಲ ಬರ್ತಾರೆ ಡೈರಿ ಬೇಕು ಅಂತ ಹೇಳಿ ಅಂತ, ಡೈರಿ ಬೇಕು ಅಂತಾರೆ ಅವರು. ಈಗ ಆಗ್ಬಾರ್ದು, ಎಲ್ಲರೂ ಒಗ್ಗಟ್ಟಿಂದ ಹೋಗ್ಬೇಕಾಗತ್ತೆ. ನಾವು ಮಾಡ್ತಿರೋದು ಜನಸೇವೆ, ಇವ್ರು ಮಾಡ್ತಿರೋದು ಜನಸೇವೆ. ಏನಾಗ್ಬೇಕು? ಜನಕ್ಕೆ ಸಹಾಯ ಆಗ್ಬೇಕು. ನಮ್ಮ ಅಧಿಕಾರದಿಂದ ಜನಕ್ಕೆ ಸಹಾಯ ಆಗ್ಬೇಕು ಹೊರತು ನಮ್ಮ ಅಧಿಕಾರದ ದುರುಪಯೋಗ ಮಾಡ್ಕೊಂಡು ಯಾರಿಗೂ ತೊಂದರೆ ಕೊಡಬಾರದು ನಾವು. ಹಾಗಾಗಿ ಒಂದಿಷ್ಟು ವಾಸ್ತವನ ನಾನು ಚೆಕ್ ಮಾಡ್ಕೋಬೇಕಾಗುತ್ತೆ, ಇವರು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಎಲ್ಲ ಲೀಡರ್ಸ್ ಚೆನ್ನಾಗಿ ಇಲ್ಲೆಲ್ಲ ಕೂತಿದ್ದೀರಲ್ಲ ಎಲ್ಲ ಲೀಡರ್ಸು, ನೀವುಗಳು ಕೂಡ ಯಾರನ್ನಾದ್ರೂ ಕುಂಬಕ್ಕೆ ಇಟ್ಕೊಂಡು ಕರ್ಕೊಂಡು ಹೋಗಕ್ ಮುಂಚೆ ಎಲ್ಲ ಯೋಚನೆ ಮಾಡಿ ಮಾತಾಡ್ಬೇಕಾಗುತ್ತೆ. ದಯಮಾಡಿ ಇವತ್ತು ಆ ಈಗಾಗ್ಲೇ ನಾವಾಗ್ಲೇ ನಾನು ಡೈರೆಕ್ಟರ್ ಆದ್ಮೇಲೆ ಚೆನ್ನೈನಲ್ಲಿ ಮಾಡಿದ್ದೀವಿ, ಬಿಟ್ಟು ನಾವೀಗಾಗಲೇ ಗಲಾಟೆ ಮಾಡಿ ಅದೆಲ್ಲ ಈಗ ಸ್ಯಾಂಕ್ಷನ್ ಆಗಿದೆ.
ಇದೇ ಸಂದರ್ಭದಲ್ಲಿ ಮುಖಂಡರಾದ ನಂಜಪ್ಪ, ನರಸಿಂಹಮೂರ್ತಿ, ಶಿವಪ್ರಸಾದ್, ನರಸೇಗೌಡ, ನಾಗರಾಜು, ಅಧ್ಯಕ್ಷ ರಂಗನಾಥ್, ಕುಮಾರಸ್ವಾಮಿ, ಎಲ್ಲ ಹಾಲು ಒಕ್ಕೂಟದ ನಿರ್ದೇಶಕರು, ತುಮುಲ್ನ ವ್ಯವಸ್ಥಾಪಕ ಚಂದ್ರಶೇಖರ್ ಕೆದನೂರಿ ಸೇರಿದಂತೆ ನೂರಾರು ರೈತರು, ಸಾರ್ವಜನಿಕರು, ಮುಖಂಡರು, ಸ್ಥಳೀಯ ಜನಪ್ರತಿನಿಧಿಗಳು ಹಾಜರಿದ್ದರು.
Chalukya News, ಜನರಿಗೋಸ್ಕರ.